ರಾಘವೇಂದ್ರ ಸ್ವಾಮಿ ಅವರ 354ನೇ ಆರಾಧನಾ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ತಾವ್ರೆ. 37ನೇ ವರ್ಷದ ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಆರಾಧನೆ ನಮ್ಮ ಕನಕಪುರದ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ದೇವಸ್ಥಾನದ ವತಿಯಿಂದ ಆಚರಿಸ್ತಿದ್ದಾರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. 354ನೇ ರಾಘವೇಂದ್ರ ಸ್ವಾಮಿ ಅವರ ಆರಾಧನೆ ಕಾರ್ಯಕ್ರಮ ನಮ್ಮ ಕನಕಪುರದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಆಚರಿಸ್ತಾರೆ. ಅದಾದ್ಮೇಲೆ ಇವತ್ತು, ನಾಳೆ, ನಾಳಿದ್ದು ಅಂದ್ರೆ 10ನೇ ತಾರೀಕು, 11ನೇ ತಾರೀಕು, 12ನೇ ತಾರೀಕು ತುಂಬಾ ಅದ್ದೂರಿಯಾಗಿನೇ ಇಲ್ಲಿ ಚೆನ್ನಾಗಿ ಆರಾಧನೆ ಮಾಡ್ತಾರೆ. ಬನ್ನಿ, ಒಳಗಡೆ ದೇವಸ್ಥಾನ ಎಲ್ಲ ಹೇಗಿದೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಅದಾದ್ಮೇಲೆ ವಿಶೇಷವಾಗಿ ಅಲಂಕಾರನು ಮಾಡಿರ್ತಾರೆ. ಬನ್ನಿ ನೋಡೋಣ ಹೇಗಿದೆ ಅಂತ.
ಹಾಯ್ ಫ್ರೆಂಡ್ಸ್, ಇದೆ ನೋಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಇಲ್ಲಿ ಆರಾಧನೆ ನಡೀತಾ ಇದೆ.
ದೇವಕಿ ನಂದನ ಯಾದವ ಕೃಷ್ಣ.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ ಇವತ್ತು 37ನೇ ವರ್ಷದ ರಾಘವೇಂದ್ರ ಸ್ವಾಮಿ ಆರಾಧನೆಗೆ ಬಂದಿದ್ವಿ. ಅದ್ರಲ್ಲಿ ನಮ್ಮ ಮೆಚ್ಚಿನ ಗುರುಗಳಾದ GR Satish sir ಅವ್ರು ಸಿಕ್ಕವ್ರೆ. ಅವರು ರಾಘವೇಂದ್ರ ಸ್ವಾಮಿ ಅಪಾರ ಭಕ್ತರು. ಅವ್ರ ಬಗ್ಗೆ ಕೇಳೋಣ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ. ಸರ್ ಹೇಳಿ ಸರ್.
ನಾನು ಸುಮಾರು ಒಂದು 7-8 ವರ್ಷಗಳಿಂದ ರಾಯರು ಭಕ್ತರು. ರಾಯರು ನನ್ನೆಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಇದ್ದಾರೆ. ಇವತ್ತು ರಾಘವೇಂದ್ರ ಸ್ವಾಮಿಯವರ 354ನೇ ವರ್ಧಂತಿ. ಆ ಪ್ರಯುಕ್ತ ನಮ್ಮ ಕೋಟೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅದ್ದೂರಿಯಾದಂತಹ ಅಲಂಕಾರ ಮತ್ತೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ರಾಯರು ಎಲ್ಲ ಸರ್ವ ಜನರಿಗೂ ಆಯುರ ಆರೋಗ್ಯ, ಅವರ ಇಷ್ಟಾರ್ಥಗಳನ್ನ ಈಡೇರಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬೇಡ್ಕೊಳ್ತೇನೆ.
ಹೀಗೆ ನಮ್ಮ ಮೆಚ್ಚಿನ ಗುರುಗಳಾದ GR Satish sir ಅವರು ರಾಘವೇಂದ್ರ ಸ್ವಾಮಿ ಬಗ್ಗೆ ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್.
ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ. ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ಮಾಧವನ ಮಧುಸೂದನನ ಆರಾಧಿಪ ನಿಮ್ಮ ನಯನ. ಕೇಶವನ ಹರಿಗೋವಿಂದನ ದಾಸನಾಗಿ ಜನನ.
ಪುಣ್ಯ ಮಾಡಿರ್ಬೇಕು ಅನ್ನ ಸಿಗುತ್ತೆ.
ಮಾತೇ ಇಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಶ್ರೀ ರಾಘವೇಂದ್ರ ಸ್ವಾಮಿ ಹಾಗೂ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಹಾಗೂ ಈ ದೇವಸ್ಥಾನ ತುಂಬಾ ಪ್ರಸಿದ್ಧಿ ಪಡೆದಿದೆ. ಎಲ್ಲರೂ ಬಂದು ಆರಾಧನೆಯಲ್ಲಿ ಪಾಲ್ಗೊಳ್ಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.